ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಒಂದೊಂದು ಕ್ಷಣ ಎಷ್ಟು ಮುಖ್ಯವೆಂದ್ರೆ ಅದನ್ನ ಪ್ರಾರ್ಥನೆ ಅಂತ ಹೇಳ್ತಾರೆ. ನಮ್ಮ ಆ ಕ್ಷಣದ ಪ್ರಾರ್ಥನೆ ನಮ್ಮ ಬದುಕನ್ನೇ ಬದಲಿಸಿ ಬಿಡುವ ಶಕ್ತಿ ಹೊಂದಿದೆ. ನಿಂತಲ್ಲಿ, ಕುಂತಲ್ಲಿ, ನಡೆದಾಡುವಾಗ, ನಗುವಾಗ, ಮಲಗಿರುವಾಗ, ಹೀಗೆ ಎಲ್ಲೆಂದರಲ್ಲಿ ಪ್ರಾರ್ಥನೆ ಮಾಡ್ತಾನೆ ಇರ್ತೇವೆ. ಅಷ್ಟೊಂದು ಶಕ್ತಿ ಪ್ರಾರ್ಥನೆಗಿದೆ. ಎಷ್ಟೋ ಮಂದಿಗೆ ಪ್ರಾರ್ಥನೆ ಅಂದ್ರೆ ಕೇವಲ ಭಗವಂತನನ್ನ ಕೇಳ್ಕೊಳ್ಳೋದು, ನಮ್ಮ ಕಷ್ಟಗಳನ್ನ ನಿವಾರಿಸಿಕೊಳ್ಳೋ ಮಾರ್ಗವೆಂದೇ ಪರಿಗಣಿಸಿದ್ದಾರೆ. ಆದ್ರೆ ಶುದ್ಧ ಪ್ರಾರ್ಥನೆಯೇ ಬೇರೆ. ಆ ವಿಧಾನವನ್ನ ಸರಿಯಾಗಿ ಅನುಸರಿಸಿದ್ರೆ ನಿಜಕ್ಕೂ ಈ ಜೀವಮಾನಕ್ಕೆ ಅದಕ್ಕಿಂತ ಸನ್ಮಾರ್ಗ ಬೇರೊಂದಿಲ್ಲ. ಈ ಪ್ರಪಂಚದ ಶೇಕಡ ತೊಂಬತ್ತೊಂಬತ್ತರಷ್ಟು ಜನರು ವಿವಿಧ ರೀತಿಯಾಗಿ ನಾನಾ ರೂಪದಲ್ಲಿ ಆ ಭಗವಂತನನ್ನ ಪ್ರಾರ್ಥಿಸ್ತಾರೆ. ಪರೀಕ್ಷೆಗೆ ಕುಳಿತ ವಿದ್ಯಾರ್ಥಿಯಿಂದಿಡಿದು ಆಪರೇಷನ್ಗೆ ಸಿದ್ಧನಾದ ರೋಗಿಯ ತನಕ ಪ್ರಾರ್ಥನೆ ಅನ್ನೋದು ಕೊನೆ ಕ್ಷಣದಲ್ಲಿ ಕೆಲಸ ಶುರು ಮಾಡುತ್ತೆ. ಅಷ್ಟೊಂದು ಶಕ್ತಿ ಇದೆ ಪ್ರಾರ್ಥನೆಗೆ. ಬನ್ನಿ ಹಾಗಿದ್ರೆ ಪ್ರಾರ್ಥನೆ ಅಂದ್ರೇನು, ನಿಜವಾದ ಪ್ರಾರ್ಥನೆ ಹೇಗಿರುತ್ತೆ, ಭಕ್ತಿಯ ಪ್ರಾರ್ಥನೆ ಎಂಥದ್ದು, ನಿಸ್ವಾರ್ಥ ಪ್ರಾರ್ಥನೆ ಹೇಗಿರಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಬ್ಬ ಗುರು ಚಿಕ್ಕ ಹುಡುಗನೊಬ್ಬನನ್ನ ಕೇಳ್ತಾನೆ, ಪ್ರತಿ ರಾತ್ರಿ ನೀನು ಪ್ರಾರ್ಥನೆ ಮಾಡ್ತೀಯಾ ಅಂತ. ಅದಕ್ಕೆ ಆ ಬಾಲಕನಿಂದ, ಇಲ್ಲ, ಕೆಲವು ರಾತ್ರಿಗಳಲ್ಲಿ ನನಗೆ ಬೇಕಾದ್ದು ಏನೂ ಇರೋದಿಲ್ಲ, ಹಾಗಾಗಿ ಅನಿವಾರ್ಯವಿದ್ದಾಗ ಮಾತ್ರ ಪ್ರಾರ್ಥಿಸ್ತೇನೆ ಅಂತ. ಆ ಹುಡುಗನ ದೃಷ್ಟಿಯಲ್ಲಿ ಪ್ರಾರ್ಥನೆ ಎಂದರೆ ನಮಗೆ ಬೇಕಾದ ವಸ್ತುಗಳನ್ನ ಕೇಳೋದು. ತಂದೆ ತಾಯಿಯರನ್ನ ಅದು ಕೊಡು ಇದು ಕೊಡು ಅಂತ ಕೇಳಿದಂತೆ ಅವನೂ ದೇವರನ್ನ ಕೇಳ್ತಾನೆ. ಇದೇ ರೀತಿ ದೊಡ್ಡವರಾದ ನಾವೆಲ್ಲರೂ ಮಾಡ್ತೀವಿ. ನಾವು ದೇವರನ್ನ ಬರೀ ವರ ನೀಡುವವನು, ಆಪದ್ ಬಾಂಧವನಷ್ಟೇ ಅಂತ ಪರಿಗಣಿಸ್ತೇವೆ. ಆ ಭಗವಂತನಲ್ಲಿ ತಮಗೆ ಬೇಕಾದನ್ನೆಲ್ಲ ಬೇಡ್ತೇವೆ. ಮತ್ತೆ ನಮ್ಮ ಪ್ರಾರ್ಥನೆ ಫಲಿಸದಿದ್ರೆ ಅವನ ಅಸ್ತಿತ್ವವನ್ನೇ ಸಂಶಯಿಸ್ತೇವೆ. ಆದರೆ ದೇವರು ಇವುಗಳನ್ನ ಮೀರಿರುವವನು. ಅವನು ಚಿದಾನಂದ ಸ್ವರೂಪ. ಸೃಷ್ಟಿ, ಪ್ರಲಯ, ಒಳಿತು, ಕೆಡುಕು ಇವೆಲ್ಲ ಮಾಯಾಶಕ್ತಿಯ ವಿವಿಧ ಮುಖಗಳು. ಈ ಎಲ್ಲಾ ಶಕ್ತಿಗಳ ಕ್ರಿಯೆ ಮನುಷ್ಯನ ಆಂತರಿಕ ಸಂಸ್ಕಾರಗಳನ್ನು ಅವಲಂಬಿಸಿದೆ. ಮನುಷ್ಯನಲ್ಲಿ ಎರಡು ಪ್ರವೃತ್ತಿಗಳಿವೆ, ವಿದ್ಯೆ ಮತ್ತು ಅವಿದ್ಯೆ. ವಿದ್ಯೆಯು ಪಾವಿತ್ರ್ಯ, ವೈರಾಗ್ಯ, ಭಗವದ್ಭಕ್ತಿ, ಜ್ಞಾನ ಇತ್ಯಾದಿಗಳ ರೂಪದಲ್ಲಿ ವ್ಯಕ್ತವಾಗುತ್ತೆ. ಅವಿದ್ಯೆಯು ಮೋಹ, ಕ್ರೌರ್ಯ, ಸ್ವಾರ್ಥ, ಇಂದ್ರಿಯ ಲೋಲುಪತೆ ಇತ್ಯಾದಿಗಳ ರೂಪದಲ್ಲಿ ವ್ಯಕ್ತವಾಗುತ್ತೆ. ಈ ಪ್ರವೃತ್ತಿಗಳು ಮನುಷ್ಯನ ಜನ್ಮ ಜನ್ಮಾಂತರಗಳಲ್ಲಿ ಸಂಗ್ರಹಿಸಿದ ಸಂಸ್ಕಾರಗಳ ಫಲ. ಇಲ್ಲೇ ಮನುಷ್ಯನ ಜವಾಬ್ದಾರಿ ಇರುವುದು. ಅವನು ವಿದ್ಯಾಮಾರ್ಗವನ್ನ ಹಿಡಿದು ಭಗವಂತನೆಡೆಗೆ ಮುಂದುವರಿದು ಕೊನೆಗೆ ಒಳಿತು ಕೆಡುಕುಗಳನ್ನ ಮೀರಿ ಹೋಗಬಹುದು, ಅಥವಾ ಅವಿದ್ಯಾ ಮಾರ್ಗವನ್ನ ಹಿಡಿದು ಭಗವಂತನಿಂದ ದೂರವಾಗಿ ದುಃಖದ ಹೊರೆಯನ್ನ ಹೊತ್ತುಕೊಳ್ಳಬಹುದು.
ಭಗವಂತನು ಒಳಿತು ಕೆಡುಕುಗಳ ಆಚೆ ಇರುವವನಾದರೂ ಮಾನವ ಕೋಟಿಯ ಆಧ್ಯಾತ್ಮಿಕ ಉನ್ನತಿಗಾಗಿ ಮನುಷ್ಯನ ರೂಪದಲ್ಲಿ ಅವತರಿಸ್ತಾನೆ. ಭಗವಂತನೇ ಎಲ್ಲರ ಅಂತಃಸಾಕ್ಷಿ. ಈ ಆತ್ಮದ ಆತ್ಮನನ್ನ ಕಂಡುಕೊಳ್ಳುವುದೇ ಆಧ್ಯಾತ್ಮಿಕ ಜೀವನ. ಪ್ರಾರ್ಥನೆ ಇದರ ಒಂದು ಸಾಧನ. ಪ್ರಾರ್ಥನೆ ನಮ್ಮನ್ನ ದೇವರ ಹತ್ತಿರ ಕೊಂಡೊಯ್ಯುತ್ತೆ. ನಮ್ಮ ಒಳಗೆ ಹುದುಗಿರುವ ಆಧ್ಯಾತ್ಮಿಕ ಶಕ್ತಿಯನ್ನ ಅದು ಜಾಗೃತಗೊಳಿಸುತ್ತೆ. ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳ್ತಾನೆ, ಆದರೆ ಅದು ಪ್ರಾಮಾಣಿಕವಾಗಿರಬೇಕು. ಮನಸ್ಸು ಮತ್ತು ಹೃದಯ ಪ್ರಾರ್ಥನೆಯಲ್ಲಿ ಒಂದಾಗುವಂತೆ ಮಾಡಬೇಕು. ನಮಗೆ ಒಳಿತಾಗುವ ರೀತಿಯಲ್ಲಿ ದೇವರು ನಮ್ಮ ಪ್ರಾರ್ಥನೆಯನ್ನ ಪೂರೈಸ್ತಾನೆ. ಎಷ್ಟೋ ವೇಳೆ ತಮಗೆ ಯಾವುದು ಒಳಿತೆಂಬುದು ಜನರಿಗೆ ಗೊತ್ತಿರೋದಿಲ್ಲ. ನಮ್ಮ ಎಷ್ಟೋ ಪ್ರಾಪಂಚಿಕ ಪ್ರಾರ್ಥನೆಗೆ ಉತ್ತರ ದೊರೆಯದಿರುವುದೇ ಒಳ್ಳೆಯದು. ದೇವರು ಪ್ರತಿಯೊಬ್ಬರ ಆಸೆಯನ್ನ ಪೂರ್ತಿಗೊಳಿಸಿದ್ದೇ ಆದ್ರೆ ಪ್ರಪಂಚದಲ್ಲಿ ಅರಾಜಕತೆ ಇರ್ತಿತ್ತು. ಬದುಕಿ ಉಳಿದ ಪ್ರತಿಯೊಬ್ಬ ವ್ಯಕ್ತಿಯೂ ಹುಚ್ಚನಾಗಿರುತ್ತಿದ್ದ. ನಮ್ಮ ಪ್ರಾರ್ಥನೆಯ ಮೂಲಕ ದೇವರನ್ನ ಆ ರೀತಿಯಾಗಿ ಮೋಸಪಡಿಸುವುದಕ್ಕೆ ಆಗೋದಿಲ್ಲ. ಪ್ರಾರ್ಥನೆಯಲ್ಲಿ ಅತ್ಯಂತ ಮುಖ್ಯವಾದದ್ದು ಶ್ರದ್ಧೆ. ಪ್ರಾರ್ಥನೆ ಪರಿಣಾಮಕಾರಿಯಾಗಲು ದೇವರೊಬ್ಬನೇ ನಮಗೆ ಪರಮಾಶ್ರಯ ಎಂಬ ಭಾವನೆ ಅಚಲವಾಗಬೇಕು. ಇಬ್ಬರು ವ್ಯಕ್ತಿಗಳು ದೋಣಿಯಲ್ಲಿ ದಿಕ್ಕು ತಪ್ಪಿ ಅಲಿಯುತ್ತಿದ್ರು. ಅವರಲ್ಲಿ ಒಬ್ಬ ತುಂಬಾ ಕುಡುಕ. ಆಗ ಅವನು ಪ್ರಾರ್ಥಿಸ್ದ, ಓ ಭಗವಂತ, ಈಗ ನನ್ನನ್ನ ರಕ್ಷಿಸು, ಇನ್ನು ಮುಂದಕ್ಕೆ ನಾನು ಕುಡಿಯೋದಿಲ್ಲ ಎಂದು ಪ್ರಾರ್ಥಿಸ್ತಾನೆ. ಪಕ್ಕದಲ್ಲೇ ಇದ್ದ ಇನ್ನೊಬ್ಬ ಹೇಳ್ದ, ತಾಳು ತಾಳು, ಅಷ್ಟು ದೂರ ಹೋಗೋದು ಬೇಡ, ದೂರದಲ್ಲಿ ಒಂದು ಹಡಗು ಬರುವಂತಿದೆ, ನೋಡೋಣ ಎನ್ನುತ್ತಾನೆ. ಹೀಗೆ ಪ್ರಾರ್ಥನೆ ಮಾಡುವಾಗ ಅನೇಕರ ಭಾವನೆ ಇದೇ ಆಗಿರುತ್ತೆ. ಜನರು ಭಯದಿಂದಲೋ ಕಾತರತೆಯಿಂದಲೋ ಅಥವಾ ಯಾವುದಾದ್ರೂ ಒಂದು ಚಿಂತೆಯಿಂದಲೋ ಪ್ರಾರ್ಥಿಸ್ತಾರೆ. ಹಿಂದಿನ ಕಾಲದ ಮನುಷ್ಯ ಅನೇಕ ಪ್ರಕೃತಿ ಶಕ್ತಿಗಳನ್ನ ತನ್ನ ರಕ್ಷಣೆಗಾಗಿ ಪ್ರಾರ್ಥಿಸ್ತಿದ್ದ. ಆಧ್ಯಾತ್ಮಿಕ ವ್ಯಕ್ತಿ ತನ್ನ ಹೃದಯಾಂತರಾಳದಿಂದ ಪ್ರಾರ್ಥಿಸ್ತಾನೆ. ಅವನ ಪ್ರಾರ್ಥನೆಯು ಜೀವನಿಗಿರುವ ಮುಕ್ತಿಯ ಹಂಬಲದ ಅಭಿವ್ಯಕ್ತಿ. ನಿಜವಾದ ಭಕ್ತ ಪ್ರಾರ್ಥಿಸುವಾಗ ಭಗವದಿಚ್ಛೆಗೆ ತನ್ನನ್ನ ಸಮರ್ಪಿಸಿಕೊಳ್ತಾನೆ. ಇದು ನೈಜ ಬೆಳಕಿಗಾಗಿ ಪ್ರಾರ್ಥನೆ. ಗಾಯತ್ರಿ ಮಂತ್ರ ಅತ್ಯುನ್ನತವಾದ ಪ್ರಾರ್ಥನೆ. ಮೂರು ಜಗತ್ತನ್ನು ಬೆಳಗಿಸುವ ಆ ದಿವ್ಯ ಪುರುಷನ ಪರಮ ವೈಭವವನ್ನ ನಾವು ಧ್ಯಾನಿಸೋಣ, ಪ್ರಾರ್ಥಿಸೋಣ. ಅವನು ನಮ್ಮ ಆಧ್ಯಾತ್ಮಿಕ ಪ್ರಜ್ಞೆಯನ್ನ ಜಾಗೃತಗೊಳಿಸ್ತಾನೆ. ಅತ್ಯುನ್ನತ ಮಟ್ಟದ ಪ್ರಾರ್ಥನೆ, ಧ್ಯಾನ. ಇಲ್ಲಿ ಮನಸ್ಸು ಶಾಂತವಾಗಿ ಭಗವಂತನೆಡೆಗೆ ಹರಿಯತ್ತೆ. ಸ್ವಾಮಿ ವಿವೇಕಾನಂದರು ಚಿಕ್ಕವರಾಗಿದ್ದಾಗಲೇ ತಂದೆಯ ಮರಣದಿಂದಾಗಿ ಕಡು ಬಡತನವನ್ನ ಅನುಭವಿಸಬೇಕಾಯಿತು. ತಾಯಿ, ಸೋದರ ಸೋದರಿಯರು ಮತ್ತು ಬಂಧುಗಳ ಪೋಷಣೆಗಾಗಿ ಅವರು ಮಾಡಿದ ಎಲ್ಲಾ ಪ್ರಯತ್ನಗಳು ವ್ಯರ್ಥವಾಗಿ ಶ್ರೀರಾಮಕೃಷ್ಣರ ಸಹಾಯವನ್ನ ಕೋರಿದಾಗ, ನೀನೇ ಹೋಗಿ ಮಾತೆ ಕಾಳಿಯನ್ನ ಹಣಕ್ಕಾಗಿ ಪ್ರಾರ್ಥಿಸು ಎಂದು ಶ್ರೀರಾಮಕೃಷ್ಣರು ಅವರಿಗೆ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಕಾಳಿಯ ಮುಂದೆ ಪ್ರಾರ್ಥನೆಗೆ ನಿಂತಾಗ ಅವರಿಗೆ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಬಿಟ್ಟು ಬೇರೇನನ್ನು ಪ್ರಾರ್ಥಿಸಲು ಸಾಧ್ಯವಾಗಲಿಲ್ಲ. ಇದು ನಮ್ಮೆಲ್ಲರಿಗೂ ಒಂದು ಪಾಠ ಇದ್ದಂತೆ. ಭಕ್ತಿ, ಶಕ್ತಿ, ಪಾವಿತ್ರ್ಯಗಳಿಗಾಗಿ ಮಾತ್ರ ನಾವು ಪ್ರಾರ್ಥಿಸೋಣ. ಈ ಆಧ್ಯಾತ್ಮಿಕ ಪ್ರಾರ್ಥನೆ ಧ್ಯಾನಕ್ಕೆ ಮೊದಲನೆಯ ಮೆಟ್ಟಿಲು.
ಎಲ್ಲ ಯುಗಗಳಲ್ಲೂ ಎಲ್ಲ ಧರ್ಮಗಳಲ್ಲೂ ಆಧ್ಯಾತ್ಮಿಕ ಸಾಧಕರು ಮತ್ತು ಭಕ್ತರು ತಮ್ಮ ಭಾವನೆಗಳನ್ನ, ತಮ್ಮ ಭಗವದ್ವ್ಯಾಕುಲತೆಯನ್ನ ಸ್ತೋತ್ರ, ಹಾಡು, ಪ್ರಾರ್ಥನೆ ಇವುಗಳ ಮೂಲಕ ವ್ಯಕ್ತಪಡಿಸ್ತಾರೆ. ಅವರು ಹೃದಯ ತುಂಬಿ ಬೇರೆಲ್ಲವನ್ನ ಮರೆತು ಭಗವಂತನನ್ನ ಹಾಡಿ ಕೊಂಡಾಡಿದ್ದಾರೆ. ಆದರೆ ಎಷ್ಟೋ ಸಂದರ್ಭಗಳಲ್ಲಿ ದೌರ್ಬಲ್ಯ, ಅಪರಿಪೂರ್ಣತೆ, ಅಸಹಾಯಕತೆ ಮತ್ತು ಹೃದ್ವೇದನೆ ಇವುಗಳಿಂದ ಬಳಲಿ ಬೆಂಡಾಗಿ ಜೀವನು ಭಗವಂತನ ಆಶ್ರಯವನ್ನ ಮೊರೆ ಹೋಗ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಹೇಳುವಂತೆ ನಾಲ್ಕು ಬಗೆಯ ಜನರು ಭಗವಂತನನ್ನ ಪೂಜಿಸ್ತಾರೆ. ಆರ್ಥ, ಜಿಜ್ಞಾಸು, ಆರ್ಥಾರ್ಥಿ ಮತ್ತು ಜ್ಞಾನಿ. ಸಿದ್ಧಪುರುಷನು ಸ್ವಾಭಾವಿಕವಾಗಿ ಭಗವಂತನನ್ನ ಪೂಜಿಸ್ತಾನೆ, ಅವನನ್ನ ಧ್ಯಾನಿಸ್ತಾನೆ, ಭಕ್ತಿ ಪರವಶತೆಯಿಂದ ಅವನ ಮಹಿಮೆಯನ್ನ ಕೊಂಡಾಡ್ತಾನೆ. ಆದರೆ ಉಳಿದವರ ವಿಷಯ ಬೇರೆ. ಜೀವನದ ಕಷ್ಟ ನಷ್ಟಗಳಿಂದ ನೊಂದು ಪಾಪಭೀತರಾಗಿ ಬೇರೆ ಯಾವ ಮಾನವ ಸಹಾಯವೂ ಇಲ್ಲದೆ ನೀನೇ ಗತಿ ಎಂದು ಭಗವಂತನನ್ನ ಆಶ್ರಯಿಸ್ತಾರೆ. ಸುಖವನ್ನ ಬಯಸುವವನು ಎಲ್ಲ ಮಾನವ ಪ್ರಯತ್ನವೂ ನಿಷ್ಫಲವಾದಾಗ ತನ್ನ ಆಸೆಗಳ ಪೂರ್ತಿಗಾಗಿ ಭಗವಂತನನ್ನ ಪ್ರಾರ್ಥಿಸ್ತಾನೆ. ಜಿಜ್ಞಾಸುಗೆ ಪ್ರಾಪಂಚಿಕ ತೊಂದರೆಗಳು ಅಥವಾ ಆಸೆಗಳು ಇಲ್ಲದಿರಬಹುದು. ಆದರೆ ಅವನ ಹೃದಯಾಂತರಾಳದಲ್ಲಿ ಒಂದು ಆಧ್ಯಾತ್ಮಿಕ ಹಸಿವು ಇರುತ್ತೆ, ಒಂದು ಶೂನ್ಯತೆಯ ಅರಿವು ಇರುತ್ತೆ. ಅವನು ಉನ್ನತ ಜೀವನಕ್ಕಾಗಿ ಹಂಬಲಿಸ್ತಾನೆ. ಹೀಗೆ ಅರಸುತ್ತಾ ಭಗವಂತನನ್ನ ಸಮೀಪಿಸ್ತಾನೆ. ಅವಶ್ಯಕತೆಯಿಂದಾಗಿ ಇವರೆಲ್ಲರೂ ಭಗವಂತನ ಸಹಾಯವನ್ನ, ಅನುಗ್ರಹವನ್ನ ಅರಸ್ತಾರೆ. ಅಂಥವರಿಗೆ ದೇವರು ಎಂದರೆ ಅನಿವಾರ್ಯವಾದ ವಸ್ತು. ಈ ಅವಶ್ಯಕತೆ ಎಷ್ಟೊಂದು ದೊಡ್ಡದಾದುದೆಂದರೆ ನಾಸ್ತಿಕರು ಕೂಡ ತೀವ್ರ ಕಷ್ಟದ ಮತ್ತು ಅಸಹಾಯಕ ಪರಿಸ್ಥಿತಿಯಲ್ಲಿ ಭಗವಂತನಿಗೆ ಮೊರೆ ಇಡ್ತಾರೆ. ಸಂಶಯವಾದಿಯೊಬ್ಬ ಹೀಗೆ ಪ್ರಾರ್ಥಿಸುತ್ತಾನೆ, ಓ ಭಗವಂತ, ನೀನು ಇರೋದಾದ್ರೆ ನನ್ನಾತ್ಮವನ್ನ ರಕ್ಷಿಸು ಎಂದು. ಇದು ತಮಾಷೆಯಾಗಿ ಕಾಣಬಹುದು, ಆದರೆ ಇದರಲ್ಲಿ ತುಂಬಾ ಅರ್ಥ ಅಡಗಿದೆ. ನಾಸ್ತಿಕನು ಕೂಡ ಕೆಲವು ಸಂದರ್ಭಗಳಲ್ಲಿ ಜೀವನದ ನಶ್ವರತೆಯನ್ನ ಭಾವಿಸದಿರಲಾರ. ಆಧ್ಯಾತ್ಮಿಕ ಸಾಧಕನು ಇದನ್ನ ತೀವ್ರವಾಗಿ ಭಾವಿಸ್ತಾನೆ. ಭಗವಂತನ ಸಹಾಯಕ್ಕಾಗಿ ಹೃದಯಾಂತರಾಳದಿಂದ ಪ್ರಾರ್ಥಿಸ್ತಾನೆ. ಭಗವಂತ, ಪ್ರತಿದಿನವೂ ಆಯಸ್ಸು ಕ್ಷೀಣಿಸ್ತಿದೆ, ಯೌವನ ನಶಿಸ್ತಿದೆ, ಕಳೆದು ಹೋದ ದಿನ ಮತ್ತೆ ಹಿಂತಿರುಗಿ ಬರುತ್ತಿಲ್ಲ. ಕಾಲ ನಿಜವಾಗಿಯೂ ಮಾಯೆ, ಐಶ್ವರ್ಯ ನೀರಿನ ಮೇಲಿನ ಅಲೆಗಳಂತೆ ಚಂಚಲ. ಈ ಜೀವನವು ಮಿಂಚಿನಂತೆ ಹೊಳೆದು ಮಾಯವಾಗುವಂಥದ್ದು. ಆದ್ದರಿಂದ ಆಶ್ರಯದಾತನಾದ ನೀನೇ ನನ್ನನ್ನ ರಕ್ಷಿಸಬೇಕು ತಂದೆ ಎಂಬ ಪ್ರಾರ್ಥನೆ ಬಹುಬೇಗ ಫಲಿಸುತ್ತೆ. ಉಪನಿಷತ್ತಿನ ಋಷಿ ಮುನಿಗಳು ಬಣ್ಣಿಸುವಂತೆ ಆ ಭಗವಂತನು ಸರ್ವವ್ಯಾಪಿ, ಸ್ವಯಂ ತೇಜ, ನಿರಾಕಾರ, ಪರಿಶುದ್ಧ ಮತ್ತು ದೋಷ ಕಳಂಕವಿಲ್ಲದವನು, ಪಾಪಮುಕ್ತ, ಪಾಪರಹಿತ, ಹೃದಯದಲ್ಲಿ ವಾಸಿಸುವವನು. ಹಾಗಾಗಿ ಭಗವಂತನನ್ನ ಮೆಚ್ಚಿಸಲು ಪರಿಶುದ್ಧ ಮನಸ್ಸು ಅತಿ ಮುಖ್ಯ.
ಒಮ್ಮೆ ಪ್ರಯತ್ನ ಪಟ್ಟರೆ ಅವನು ಜಾಗೃತನಾಗ್ತಾನೆ, ನಮ್ಮ ಶುದ್ಧ ಮನೋಭಿಮಾನಕ್ಕೆ ಆಶೀರ್ವದಿಸ್ತಾನೆ. ನಮ್ಮ ಪ್ರಾರ್ಥನೆಯಲ್ಲಿ ಶುದ್ಧತೆ ಇದ್ದರೆ ಖಂಡಿತವಾಗ್ಲೂ ನಾವು ಎಲ್ಲವನ್ನ ಪಡಿತೇವೆ, ಅನುಭವಿಸ್ತೇವೆ. ಆಗ ನಮ್ಮೊಳಗಿರುವ ಪರಮಾತ್ಮ ನಮ್ಮ ಸಂತೋಷವನ್ನ ನೋಡುತ್ತಾ ಆನಂದಿಸ್ತಾನೆ. ಅದು ಭಗವಂತ ಮತ್ತು ಭಕ್ತನ ಅನುಬಂಧ. ಭಕ್ತ ಮತ್ತು ಭಗವಂತನ ಸಮ್ಮಿಲನಕ್ಕೆ ನಿಜವಾದ ಪ್ರಾರ್ಥನೆ ಎಂದು ಕರೀತಾರೆ. ಇವಿಷ್ಟು ಪ್ರಾರ್ಥನೆಯ ಬಗ್ಗೆ ಸಣ್ಣದಾದ ಮಾಹಿತಿಯಷ್ಟೇ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.